ನಮಸ್ಕಾರ ಇವತ್ತು ನಮ್ಮ ಬೆಂಗಳೂರು ಸೌತ್ನ ಜಯನಗರದಲ್ಲಿ ಬೇನ್ಸ್ ಹಾಸ್ಪಿಟಲ್ ಇವತ್ತು ಪ್ರಾರಂಭ ಇದೆ ಡಾಕ್ಟರ್ ಅಂಬುಜವರು ಮತ್ತು ರಮೇಶ್ ಅವರು ಅವರ ತಂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಲೆವ್ರೇಜ್ ಮಾಡಿ ಅದನ್ನು ಕೋರಾಗಿಟ್ಕೊಂಡು ಒಂದು ವಿಶೇಷವಾದಂಥ ಹಾಸ್ಪಿಟಲನ್ನು ನಮ್ಮ ಭಾಗದಲ್ಲಿ ಪ್ರಾರಂಭ ಮಾಡಿದ್ದಾರೆ ಇಲ್ಲಿ ಪೇಷಂಟ್ ಒಳಗಡೆ ಬಂದಾಗಿನಿಂದ ಅವರು ಡಿಸ್ಚಾರ್ಜ್ ಆಗುವವರೆಗೂ ಕೂಡ ಪ್ರತಿ ಸ್ಟೆಪ್ ಪ್ರತಿ ಇಂಟರ್ವೆನ್ಷನ್ ಅದಕ್ಕೆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಒಂದು ಸಪೋರ್ಟು ಮತ್ತು ಪೇಷಂಟ್ನ ಡೇಟಾ ಕಲೆಕ್ಟ್ ಮಾಡಿ ಅದರ ಆಧಾರದಲ್ಲಿ ಕ್ಲಿನಿಕಲ್ ಡಿಸಿಷನ್ಸ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಇವರು ಕಲ್ಪಿಸಿದ್ದಾರೆ ಬರುವಂಥ ದಿವಸಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಸ್ ಗೋಯಿಂಗ್ ಟು ಮೇಕ್ ಪ್ರಮೆಂಡಸ್ ಡಿಸ್ಟ್ರಪ್ಷನ್ಸ್ ಇನ್ ಆಲ್ ವಾಕ್ಸ್ ಆಫ್ ಲೈಫ್ ಅದರಲ್ಲಿ ವಿಶೇಷವಾಗಿ ನಮ್ಮ ಹೆಲ್ತ್ ಕೇರ್ ಸೆಕ್ಟ್ರ್ನಲ್ಲಿ ಭಾಳ ದೊಡ್ಡ ಬೆನಿಫಿಟ್ಸ್ ನಾವು ನೋಡೋರಿದ್ದೇವೆ ಅದನ್ನು ನಮ್ಮ ಬೆಂಗಳೂರಿಗೆ ಮತ್ತು ನಮ್ಮ ಜಯನಗರ ಜೆ ಪಿ ನಗರ ಈ ಭಾಗದ ಜನಕ್ಕೆ ತೆಗೆದುಕೊಂಡು ಬಂದಿರೋದಕ್ಕೆ ನಾನು ಡಾಕ್ಟರ್ ಅಂಬುಜವರಿಗೆ ಮತ್ತು ರಮೇಶ್ ಅವರಿಗೆ ಅವರ ತಂಡಕ್ಕೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ನಮಸ್ಕಾರ ಸೊ ಮೈ ನೇಮ್ ಇಸ್ ರಮೇಶ್ ಮಹಾಲಿಂಗಮ್ ಆ್ಯಂಡ್ Uh, I have an AI company, you know, uh, in, uh, in the US. I lived in the US for thirty years, uh, moved here uh, last year, and uh, we have started uh, the first India's first AI-powered hospital, and the hospital's name is Baines Healthcare, and uh, we expect to have about fifteen of these signature hospitals across the country. We are starting with Karnataka. We are very proud to start it in Karnataka. ಆ್ಯಂಡ್ ಆ್ಯಂಡ್ ದಿ ಯುನೀಕ್ ವ್ಯಾಲ್ಯೂ ಪ್ರಾಪಸಿಷನ್ ಆಫ್ ದಿಸ್ ಹಾಸ್ಪಿಟಲ್ ಇಸ್ ದ್ ದಿ ಎಂಟಾಯರ್ ಕೋರ್ ಆಫ್ ದಿ ಹಾಸ್ಪಿಟಲ್ ಆಪ್ರೇಟಿಂಗ್ ಸಿಸ್ಟಮ್ ವಿಲ್ ಬಿ ಡ್ರಿವನ್ ಆ್ಯಂಡ್ ಪಾವರ್ಡ್ ಬೈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಸ್ಥಾಪನೆ ಆಗಿರುವಂಥದ್ದು ಬೇನ್ಸ್ ಹೆಲ್ತ್ ಕೇರ್ ಅಂತ ಹೇಳಿ ಇವತ್ತು ಇನಾಗ್ರೇಷನ್ ಮಾಡಿದ್ದೀವಿ ನಾವು ಶ್ರೀ ತೇಜಸ್ವಿ ಸೂರ್ಯ ಅವರು ಬಂದು ಇನಾಗ್ರೇಷನ್ ಮಾಡಿದ್ದಾರೆ ತುಂಬ ಥ್ಯಾಂಕ್ಸ್ ನೀವೆಲ್ಲ ಬರೋಕ್ಕೆ ಜನರಿಗೆಲ್ರಿಗೂ ಗೊತ್ತಾಗಲಿ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಇದೊಂದು ಆಧುನಿಕವಾದಂಥ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ನಾವು ಏನು ಇಲ್ಲಿ ಮಾಡ್ತಾಯಿದ್ದೀವಂತೂ ಜನರಿಗೆ ಗೊತ್ತಾಗಲಿ ಇದ್ರದ್ದು ಹೆಲ್ಪ್ ಜನರು ತೊಗೊಳ್ಳಿ ಅಂತ ಹೇಳ್ಕೊಂಡು ಇದ್ದೀನಿ ಎಲ್ಲರೂ ಇದ್ರದ್ದು ಲಾಭ ತಗೋಬೇಕು ಜಯನಗರದಲ್ಲಿ ಜೆ ಪಿ ನಗರದಲ್ಲಿ ಇಡೀ ಈ ಸೌತ್ ಬೆಂಗ್ಳೂರದಲ್ಲಿ ಭಾಳ ಡಿಫ್ರೆನ್ಸ್ ಕಾಸ್ಟ್ ವೈಸ್ ಡಿಫ್ರೆನ್ಸ್ ಇದೆ ಪೇಷಂಟಿಗೆ ಇದು ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಹೆಲ್ಪ್ ಮಾಡುತ್ತೆ ಅಂದರೆ ಕಾಸ್ಟ್ ವೈಸ್ ಆಪ್ಟಿಮೈಸೇಷನಿಗೆ ಹೆಲ್ಪ್ ಮಾಡುತ್ತೆ ಸರ್ಜನ್ಸಿಗೆ ಒಂದು ಗೈಡೆನ್ಸ್ ತೋರಿಸುತ್ತೆ ಒಂದು ಗೈಡೆನ್ಸ್ ಲೈಟ್ ಕೊಡುತ್ತೆ ಪೇಷಂಟಿಗೆ ಒಂದು ಐಡಿಯಾ ಕೊಡುತ್ತೆ ಏನು ಮಾಡ್ತಾ ಇದ್ದೀವಿ ಡಾಕ್ಟರ್ಸ್ ಏನು ಆಪ್ರೇಷನ್ ಏನು ಮಾಡ್ತಾ ಇದ್ದಾರೆ ಟ್ರೀಟ್ಮೆಂಟ್ ಏನು ಕೊಡ್ತಾ ಇದ್ದಾರೆ ಇದ್ರ ಬಗ್ಗೆ ಮಾಹಿತಿ ಸಿಗುತ್ತೆ ಇದರಲ್ಲಿ ಸೊ ಹಂಗಾಗಿ ಇದ್ರದ್ದು ಉಪಯೋಗ ಎಲ್ಲರೂ ತೊಗೊಳ್ಳಿ ಎಲ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ಬಯಸ್ತೀನಿ ಅಷ್ಟೇ ಡೈರೆಕ್ಟರ್ ಆಫ್ ಮೆಡಿಕಲ್ ಡೈರೆಕ್ಟರ್ ಆಫ್ ಕೇರ್ ನಾನು ಶಾಂತ ಅಡ್ಮಿನ್ ಇನ್ ಬೈನ್ಸ್ ಹಾಸ್ಪಿಟಲ್ ಆ್ಯಕ್ಚುಲಿ ಬೈನ್ಸ್ ಅಂದರೆ ಎಲ್ಲಾರಿಗೂ ಅನುಕೂಲ ಆಗಲಿ ಅಂತ ಈ ಒಂದು ಎ ಐ ಟೆಕ್ನಾಲಜಿ ತಂದಿರೋದು ಸೊ ಇಡೀ ಇಂಡಿಯಾದಲ್ಲಿ ಮಾಡಬೇಕು ಅಂತ ಐಡಿಯಾ ಇದೆ ಎಲ್ಲ ಜನರಿಗೂ ಅನುಕೂಲ ಆಗಲಿ ಅಂತ ಮಿಡ್ಲ್ ಕ್ಲಾಸ್ ಇರ್ಬೋದು ಲೋ ಕ್ಲಾಸ್ ಎಲ್ಲಾರಿಗು ಇದರಿಂದ ಪ್ರೈಸ್ ಕಾಸ್ಟ್ ಕೂಡ ಕಮ್ಮಿ ಆಗುತ್ತೆ ಎಲ್ಲ ಥರ ಇನ್ಫಾರ್ಮೇಷನ್ಸ್ ಸಿಗುತ್ತೆ ಬಟ್ ಇಡೀ ಇಂಡಿಯಾದಲ್ಲಿ ಮಾಡಬೇಕು ಪ್ಲ್ಯಾನ್ ಇದೆ ಬಟ್ ಫಸ್ಟು ನಮ್ಮ ಕರ್ನಾಟಕದಲ್ಲಿ ನಮ್ಮ ಜೆ ಪಿ ನಗರದಲ್ಲಾಗಿ ನಮ್ಗೆ ಖುಷಿ ಇದೆ ಸೊ ತೇಜಸ್ವಿ ಸೂರ್ಯ ಬಂದು ಓಪನ್ ಮಾಡಿದ್ರು ಸೊ ಅವ್ರು ಖುಷಿಯಿಂದ ಹೇಳ್ಬಿಟ್ಟು ಹೋಗಿದ್ದಾರೆ ಸೊ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಮಾಡ್ತಿದ್ದೀವಿ ಕರ್ನಾಟಕದಲ್ಲಿ ತುಂಬ ಯೂನಿಟ್ಸ್ ಮಾಡಬೇಕು ಅಂತ ಇದ್ದೀವಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಮ್ಗೆ ತುಂಬ ಖುಷಿಪಿನೇ ತರ್ಡ್ ಫೇಸಲ್ಲಿ ಈ ಒಂದು ಯೂನಿಟ್ ಇರೋದು ಇದೇ ಫಸ್ಟ್ ಯೂನಿಟ್ ನಮ್ಮ ಇಂಡಿಯಾದಲ್ಲಿ ಇನ್ನೂ ತುಂಬ ಯೂನಿಟ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ ಸೊ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಮ್ಮ ಈ ಒಂದು ಪ್ರಯತ್ನ ನಿಮ್ಮ ಸಹಕಾರ ನಮಗೆ ಮೇನ್ ಬೇಕು ನೀವು ಎಲ್ಲರೂ ನಿಮಗೆಲ್ಲ ಥ್ಯಾಂಕ್ಸ್ ಟು